ಪಿಚ್ಚಗುಂಡ್ಲಪಲ್ಲಿ ಪಂಚಾಯಿತಿಯ ಎಲ್ಲ ಮುಖಂಡರೇ, ನಾವು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಇವಾಗ ಎಲ್ಲ ಇನ್ನೂ ಎರಡು ಪ್ರೋಗ್ರಾಮ್ ಇದೆ, ಒಂದು ಅಲಂಗೂರು ಮತ್ತು ಇನ್ನೊಂದು ಗುಮ್ಕಲ್ ಎರಡಿದೆ, ಲೇಟ್ ಆಗುತ್ತೆ. ನಾವು ಸ್ವಲ್ಪ ಹೇಳ್ಬಿಡ್ತೀವಿ, ಮಿಕ್ಕಿದ್ದೆಲ್ಲ ನೀವೇ ಪ್ರಚಾರ ಮಾಡ್ಕೋಬೇಕಾಗತ್ತೆ ಎಲ್ಲನೂ. ಇವಾಗ ಇಪ್ಪತ್ತಾರನೇ ತಾರೀಕು ನಮಗೆ ಲೋಕಸಭೆ ಎಲೆಕ್ಷನ್ ಇದೆ. ನಮ್ಮ ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ನಮ್ಮ ಗೌತಮ್ ಅವ್ರಿಗೆ ತಾವೆಲ್ಲ ಪ್ರಚಾರ ಮಾಡಿ, ಕಾಂಗ್ರೆಸ್ ಪರವಾಗಿ ನೀವು ಪ್ರಚಾರ ಮಾಡಿ, ನೀವು ಓಟ್ ಹಾಕ್ಸಿ ಗೆಲ್ಲಿಸ್ಬೇಕಾ ಗೆಲ್ಲಿಸ್ಬೇಕು. ಇಲ್ಲಿ ಅಣ್ಣ ಅವ್ರು ಹೇಳಿದ್ರು, ನಮ್ಮ ಪ್ರಣಾಳಿಕೆಗಳ ಜೊತೆಗೆ ಕೇಂದ್ರದಿಂದ ಪ್ರಣಾಳಿಕೆಗಳು ಬಿಡುಗಡೆ ಮಾಡಿದ್ದಾರೆ ಅಂತ. ನಾವು ಪಾಂಪ್ಲೆಟ್ ಕೊಡ್ತಾ ಇದ್ದೀವಿ ನಿಮ್ಮ ಕೈಗೆ, ನಿಮ್ಮ ಕೈಗೆ ಪಾಂಪ್ಲೆಟ್ ಕೊಡ್ತಾ ಇದ್ದೀವಿ. ನಾವು ಮನೆ ಮನೆಗೂ ಹೋಗೋಕ್ಕಾಗಲ್ಲ. ನಿಮ್ಮನ್ನು ಬೂತ್ ಕಮಿಟಿ ಮಾಡಿರೋ ಉದ್ದೇಶನೇ ಮನೆ ಮನೆಗೂ ಹೋಗಿ ಪ್ರಚಾರ ಮಾಡಲು. ನಾವು ಪಾಂಪ್ಲೆಟ್ ನಿಮ್ಗೆ ಕೊಡ್ತಾ ಇದ್ದೀವಿ. ಆ ಪಾಂಪ್ಲೆಟ್ ತಗೊಂಡು ನೀವು ನಮ್ಮ ರಾಜ್ಯ ಸರ್ಕಾರ ಏನು ಕೊಟ್ಟಿದೆ ಐದು ಗ್ಯಾರಂಟಿಗಳು, ಆ ಐದು ಗ್ಯಾರಂಟಿಗಳನ್ನು ನೀವು ಪ್ರತಿಯೊಂದು ಮನೆಗೂ ನಿಮ್ಮ ಬೂತ್ ಕಮಿಟಿ ಜೊತೆಗೆ ಹೆಣ್ಣು ಮಕ್ಕಳನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಕರ್ಕೊಂಡೋಗಿ ನಿಮ್ಮ ಈ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮತ್ತು ಮಲ್ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ ಅಲ್ಲಿನೂ ಒಂದು ಐದು ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ.
రాత్రి రాత్రి ఎనిమిది.
ಆ ಐದು ಗ್ಯಾರಂಟಿಗಳನ್ನು ನಾವು ಪಾಂಪ್ಲೆಟಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ. ಆಮೇಲೆ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರುವಂಥ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ. ಟೋಟಲ್ ರಾಜ್ಯ ಸರ್ಕಾರದಿಂದ ಐದು ಗ್ಯಾರಂಟಿಗಳು, ನಮ್ಮ ನಮ್ಮ ಸೆಂಟ್ರಲ್ ಎ I C ಸಿಯಿಂದ ಐದು ಗ್ಯಾರಂಟಿಗಳು, ಒಟ್ಟು ಹಾಂ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಅವು ಎಲ್ಲನೂ ಮನೆ ಮನೆಗೆ ಓಟು ನೀವು ಕೇಳಿ ಎಲ್ಲ ಪ್ರಚಾರ ಮಾಡಿ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ.
ನೀವು ಈ ಬೂತ್ ಮಟ್ಟದಲ್ಲಿ ಏನು ಕಮಿಟಿ ನೀವು ಮಾಡಿದಿರೋ ಆ ಕಮಿಟಿ ಮುಖಾಂತರ ಇನ್ನೂ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ನಮ್ಮ ಗೌತಮ್ಗೆ ಇಪ್ಪತ್ತಾರನೇ ತಾರೀಕು ಓಟ್ ಹಾಕ್ಸಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.